Wankhede stadium ನಲ್ಲಿ ಸೋಮವಾರ ನಡೆದ ಇಂಡಿಯನ್ ಪ್ರೀಮಿಯರ್ ಲೀಗ್ ಹದಿನಾಲ್ಕನೇ ಪಂದ್ಯದಲ್ಲಿ Mumbai Indians ವಿರುದ್ಧ Rajasthan Royals ಆರು ವಿಕೆಟ್ಗಳ ಜಯ ಸಾಧಿಸಿದೆ. ಈ ಜಯದೊಂದಿಗೆ ಆರ್ಆರ್ ಅಗ್ರಸ್ಥಾನಕ್ಕೇರಿದ್ರೆ ಮುಂಬೈ ಹ್ಯಾಟ್ರಿಕ್ ಸೋಲಿನ ಮೂಲಕ ಕೊನೆ ಸ್ಥಾನದಲ್ಲಿದೆ. Mumbai Indians ಸೋಲಿಗೆ ನಾಯಕ Hardik Pandya ಔಟ್ ಆಗಿದ್ದು ಪ್ರಮುಖ ಕಾರಣ ಆಯಿತು. ಪಂದ್ಯ ಪುನಃ ಆರ್ಆರ್ ಕಡೆಗೇನೆ ವಾಲ್ತು. ಇದರ ನಡುವೆ ಆತಿಥೇಯ ಅಭಿಮಾನಿಗಳು ಪದೇ ಪದೇ ಪಾಂಡ್ಯ ಅವರನ್ನ ಗೇಲಿ ಮಾಡ್ತಾ ಇದ್ರು. ಪಂದ್ಯ ಮುಗಿದ ಮೇಲೆ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ನಲ್ಲಿ ಮಾತನಾಡಿದ Hardik Pandya, ನನ್ನ ವಿಕೆಟ್ ಪಂದ್ಯವನ್ನ ಚೇಂಜ್ ಮಾಡ್ತು, ನಾವು ಇನ್ನೂ ಉತ್ತಮವಾಗಿ ಆಡಬಹುದಾಗಿತ್ತು ಅಂತ ಹೇಳಿದ್ದಾರೆ. ಇದೊಂದು ರೀತಿ ಕ್ರೂಷಿಯಲ್ ನೈಟ್ ಆಗಿತ್ತು. ಈ ಪಂದ್ಯದಲ್ಲಿ ನಾವು ಬಯಸಿದ ರೀತಿಯಲ್ಲಿ ಆರಂಭ ಪಡಿಲಿಲ್ಲ. ನಾವು ನೂರ ಐವತ್ತು ಅಥವಾ ನೂರ ಅರವತ್ತು ರನ್ ಗಳಿಸುವ ಅವಕಾಶವನ್ನ ಹೊಂದಿದ್ವಿ. ಆದರೆ ನನ್ನ ವಿಕೆಟ್ ಆಟವನ್ನ ಚೇಂಜ್ ಮಾಡ್ತು. ನಾನು ಇನ್ನಷ್ಟು ಉತ್ತಮವಾಗಿ ಏನನ್ನಾದ್ರೂ ಮಾಡಬಹುದಾಗಿತ್ತು ಅಂತ ಪಾಂಡ್ಯ ಹೇಳಿಕೆ ಕೊಟ್ಟಿದ್ದಾರೆ. ಪಿಚ್ ಆರಂಭದಲ್ಲಿ ಬೌಲರ್ಗಳಿಗೆ ಹೆಚ್ಚಿನ ನೆರವು ನೀಡ್ತಾ ಇತ್ತು. ಇದನ್ನ ನೋಡೋದು ಅನಿರೀಕ್ಷಿತ. ಇಲ್ಲಿ ಬೌಲರ್ಗಳು ಕೂಡ ಸಾಕಷ್ಟು ಕಷ್ಟಪಡ್ತಾರೆ. ಆದ್ರೆ ಇದು ಅನಿರೀಕ್ಷಿತ. ಸೋಲಿನ ಹೊರತಾಗಿಯೂ ತಂಡ ಇನ್ನೂ ಚೇತರಿಸಿಕೊಳ್ಳಬಹುದು. ನಾವು ಇನ್ನಷ್ಟು ಹೆಚ್ಚು ಶಿಸ್ತು ಮತ್ತು ಧೈರ್ಯವನ್ನ ತೋರಿಸಬೇಕು ಅಂತ Hardik Pandya ಹೇಳ್ಕೊಂಡಿದ್ದಾರೆ. ಯಾಕಂದ್ರೆ ವಾಂಖೆಡೆ ಸ್ಟೇಡಿಯಂನಲ್ಲಿ ನಡೆದ ಈ ಪಂದ್ಯದಲ್ಲಿ Mumbai Indians ನೂರ ಇಪ್ಪತ್ತೈದು ರನ್ ಕಲೆ ಹಾಕಿತ್ತು ಅಷ್ಟೇ. Rajasthan Royals Riyan parag ಅವರ ಅಜೇಯ ಐವತ್ನಾಲ್ಕು ರನ್ಗಳ ನೆರವಿನಿಂದ ಹದಿನೈದು ಪಾಯಿಂಟ್ ಮೂರು ಓವರ್ನಲ್ಲೇ ಆರು ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿತು. ಆರ್ಆರ್ ಪರ ಟ್ರೆಂಟ್ ಬೋಲ್ಟ್ ಮೂರು ವಿಕೆಟ್ ಕಿತ್ತು ಮಿಂಚಿದ್ರು. ಸದ್ಯ Mumbai Indians ಆಡಿರೋ ಮೂರು ಪಂದ್ಯಗಳ ಪೈಕಿ ಮೂರರಲ್ಲೂ ಸೋತಿದೆ. ಇದೇ ವಾಂಖೆಡೆ ಸ್ಟೇಡಿಯಂನಲ್ಲಿ ಏಪ್ರಿಲ್ ಏಳನೇ ತಾರೀಕು ನಡೆಯೋ ತಮ್ಮ ಮುಂದಿನ ಪಂದ್ಯದಲ್ಲಿ Mumbai Indians ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ಅನ್ನ ಫೇಸ್ ಮಾಡುತ್ತೆ. ಈ ಪಂದ್ಯದಲ್ಲಾದ್ರೂ ಹಾರ್ದಿಕ್ ಪಡೆ ಗೆಲ್ಲುತ್ತಾ ನೋಡಬೇಕು.